ಮಾಡಿದ್ವಿ ಆ ಕೆಲಸನ. ಈಗ ಬೇರೆ ಬೇರೆ ಕಾರಣದಿಂದ ಅದು ವಾಪಸ್ ಹೋಗಿದೆ. ಈಗ ಏನು ಸೆಕೆ ಆಗ್ತಾ ಇದೆ, ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ನೀವು ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಹಾಗೆ ಕೂತಿದ್ದೀರಿ. ಯಾಕೆ ಮುಗಿಸ್ರಪ್ಪ, ಎಲ್ಲರ ಹೆಸರು ಯಾಕೆ ಹೇಳ್ತೀರ ಅನ್ನೋ ಪರಿಸ್ಥಿತಿಯಲ್ಲಿ ನೀವು ಕೂತಿದ್ದೀರಿ. ಮುಂದಿನ ದಿನಗಳಲ್ಲಿ ಇದನ್ನೊಂದು ಸುಸಜ್ಜಿತವಾಗಿ ಕಟ್ಟೋದಕ್ಕೆ ನೀವು ಮತ ರಾಘವೇಂದ್ರ ಅವರಿಗೆ ಕೊಡಬೇಕು. ಆ ಜವಾಬ್ದಾರಿ ನಮ್ಮದು. ಮತ್ತು ರಾಘವೇಂದ್ರ ಅವರು ಸ್ವತಃ ಈಗ ನೋಡಿದ್ದಾರೆ ಇದರ ಪರಿಸ್ಥಿತಿಯನ್ನು. ಮುಂದೆ ಇನ್ನೊಂದು 2 ವರ್ಷ 3 ವರ್ಷದಲ್ಲಿ ಒಳ್ಳೆಯ ಸಭೆ ಮಾಡುವಂಥ ಒಂದು ಒಳ್ಳೆಯ ಭವನವನ್ನು ಇದನ್ನ ಮಾಡಿಕೊಡ್ತೇವೆ. ಅದಕ್ಕಾಗಿ ನೀವು ರಾಘವೇಂದ್ರ ಅವರಿಗೆ ಮತ ಕೊಡೋದ್ರ ಮೂಲಕ ಆಶೀರ್ವಾದ ಮಾಡಬೇಕು, ಯಡಿಯೂರಪ್ಪನವ್ರನ್ನ ಬೆಂಬಲಿಸಬೇಕು, ಮೋದಿಯವರನ್ನ ಬೆಂಬಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇದು ಒಂದು. ಇನ್ನು ವಿಷಯಗಳು, ಅನೇಕ ವಿಷಯಗಳು ಹೇಳಿದ್ದಾರೆ. ಈ ಭಾಗದವರು ನಮ್ಮನ್ನು ಮರಿಬಾರ್ದು, ನಮ್ಮ ಪಕ್ಷವನ್ನು ಮರಿಬಾರ್ದು. ಅದೇನು ಯಾಕೋ ಮರೀತಾರೆ, ಏನು ಮಾಡೋದು, ಅವ್ರ ಹಕ್ಕು, ನಿಮ್ಮ ಹಕ್ಕು ಅದು, ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಹಕ್ಕು. ಆದರೆ ನಮಗೆಲ್ಲ ಕಿಚಾಯಿಸಿದರು, ಹೇಳಿದರು, ಸೇತುವೆ ಆಗೋದೇ ಇಲ್ಲ ಅಂದರು, ಸೇತುವೆ ಶುರುವಾದ ಮೇಲೂ ಇದೆಲ್ಲ ಆಗ್ತದೆ ಅಂದರು. ನಾನು ಧರಣಿ ಕೂತ್ಕೊಂಡೆ, ಉಪವಾಸ ಕೂತ್ಕೊಂಡೆ. ರಾಘವೇಂದ್ರ ಅವ್ರು ಕರ್ಕೊಂಡು ಹೋಗೋ ಪೀರ್ಪಾಶ ಅಂಥೇಳಿ 10 ಸಾರಿ ಹೋದ್ವಿ, ಯಡಿಯೂರಪ್ಪನವ್ರು ಕರ್ಕೊಂಡು ಹೋದ್ವಿ, ಈ ಪ್ರಸನ್ನವ್ರನ್ನೂ ಕರ್ಕೊಂಡು ಹೋಗಿದ್ದೆ ನಾನೇ ಒಂದ್ಸಾರಿ MLA ಆದಾಗ ಒಂದು 10ಕ್ಕಿಂತ ಹೆಚ್ಚು ಸಮಯ ಓಡಾಡಿದ್ದೆ. ಇರಲಿ ಅದೊಂದು ಕಡೆ ನಮ್ಮ ಡ್ಯೂಟಿ ಈಗ ಆಯ್ತು, ಆಗ್ತಾ ಇದೆ. ಮತ್ತು ಯೋಗ ಯೋಗ ನನಗೊಂದು ಅವಕಾಶ ಸಿಕ್ಕಿತ್ತು ಯಡಿಯೂರಪ್ಪನವರಿಗೆ ಇದನ್ನ ಕನ್ವಿನ್ಸ್ ಮಾಡೋಕ್ಕೆ 2008ರಲ್ಲಿ. ಇದು ಯಾಕಾಗಿ ಈ ಸೇತುವೆ ಆಗಬೇಕು ಅಂತ, ಅಷ್ಟು ದುಡ್ಡು ಯಾಕೆ ಹಾಕಬೇಕು ಇಷ್ಟು ಜನಕ್ಕೆ ಅಂತ ಅವ್ರು ಕೇಳಿದಾಗ ನಾನು ಕನ್ವಿನ್ಸ್ ಮಾಡಿದ್ದೆ. ಅದರಲ್ಲಿ ಇದರ ಮಹತ್ವ ಏನಂತ ಹೇಳಿದ್ರೆ, ಮಂಜೆ ಇಲ್ಲೇ ಇದ್ದಾರೆ ಮತ್ತು ನಮ್ಮ ರಾಘಣ್ಣ ಇಲ್ಲೇ ಇದ್ದಾರೆ, ಇವರೆಲ್ಲ ಹುಡುಗರು ಇನ್ನು. ಆಗ ನಾನು ಹುಡುಗನೇ, ಆಗ ಈಗ ಬಿಡಿ. ಕನ್ವಿನ್ಸ್ ಮಾಡಿದ್ವಿ ಯಡಿಯೂರಪ್ಪನವರಿಗೆ. 2 ಜೊತೆ ಮದುಮಕ್ಕಳು, 22 ಜನ ದೋಣಿ ಮುಳುಗಿ ಸತ್ತೋಗಿದ್ರು. ಅದರಲ್ಲಿ ನಮ್ಮದೇ ಕುಟುಂಬದವರು ಮಾಗಳಲೆ ಮತ್ತು ಬಾಣಕೊಪ್ಪದವರು 2 ಮನೆತನರು ದಿಬ್ಬಣಗಳು. ಬಾಣಕೊಪ್ಪದ ಮಾಗಳಲೆ ಜೆಟ್ಟು ಮತ್ತು ಜೆಟ್ಟನ ಹೆಂಡತಿ ಸ್ವತಃ ನಮ್ಮ ಕಾನಳ್ಳಿ ಅಂತ ಊರಿದೆ, ಕೆಲವರಿಗೆ ಗೊತ್ತು, ರಘು ಗೊತ್ತಿಲ್ಲ ಈಗ. ಕಾನಳ್ಳಿ ಹಳ್ಳಿ ಮೇಲೆ ನೇಮಣ್ಣನ ಹೆಂಡತಿ ನಮ್ಮ ಚಿಕ್ಕಮ್ಮ ಕೊಳಲ್ತಿಯವರು ಮಗು ಜೊತೆ ಹೋದ್ರು, ಸಿಗ್ಲೇ ಇಲ್ಲ, ಬಾಡಿಗೂ ಸಿಗಲಿಲ್ಲ. ಇದು ನಾನು ಸಣ್ಣ ಚಿಕ್ಕವರಿದ್ದ ಕತೆ ಹೇಳಿದ್ದು, ಇದನ್ನು ಯಡಿಯೂರಪ್ಪನವ್ರಿಗೆ ಹೇಳಿದ್ದೆ ನಾನು. ಕೆಲವರಿಗಾದ್ರೂ ಗೊತ್ತಿರ್ಬೋದು, ನೀವೆಲ್ಲ ಬಂದಿರಲಿಲ್ಲ. ಈ ಸೇತುವೆಯ ಶಂಕುಸ್ಥಾಪನೆ ದಿನ ಭಾಷಣದಲ್ಲಿ ಯಡಿಯೂರಪ್ಪನವ್ರು ಹೇಳಿದ್ರು. ಅವ್ರಿಗೆ ಹೇಳಿ 8 ವರ್ಷದ ನಂತರ ಅದು ನೆನಪು ಮಾಡ್ಕೊಂಡು ಹೇಳೋದು, ಹಿಂಗೆ ಹೇಳಿದ್ರು, ಹೀಗಾಗಿತ್ತಂತೆ ಅಂತ. ಮತ್ತೆ ಹುಟ್ಟಬೇಕಾದ್ರೆ ಮಗು ಸತ್ತೋಗಿದೆ, ಹೊಟ್ಟೆಯಲ್ಲಿ ಬಾಣಂತಿಯ ಸತ್ತೋಗಿದ್ದಾರೆ, ಇದನ್ನು ಕನ್ವಿನ್ಸ್ ಮಾಡಿದ್ದೀನಿ. ಆಗ ಅವರು ಯಡಿಯೂರಪ್ಪನವ್ರು ಹೇಳಿದ್ರು, ಎಂದು ಅವತ್ತು ಹೇಳ್ದ ಹಾಲಪ್ಪ, ಅವತ್ತೇ ನಾನು ಇದು ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೆ ಅಂತ ಗಡ್ಕರಿಯವರೆದುರಿಗೆ, ತಿಮ್ಮಪ್ಪನವರೆದುರಿಗೆ ಹೇಳಿದ್ರು.
ಯಾಕಂದ್ರೆ ಈ ಸಂಬಂಧ ನನಗೂ ಅದಕ್ಕೂ ಹೇಗೆ ಅಂತ ಹೇಳೋದಕ್ಕಾಗಿ ಯೋಗ ಯೋಗ ಇಲ್ಲೇ ಶಾಸಕನಾಗಿ ಬರಬೇಕಾಯ್ತು. ಅದು ಫಾಲೋ ಅಪ್ ಮಾಡೋದಕ್ಕೆ ರಾಘಣ್ಣನ MP ಆದ ಅಷ್ಟೊತ್ತಿಗೆ ಫಾಲೋ ಅಪ್ ಆಯಿತು. ಒಬ್ಬ ಪೀರ್ ಪಾಷ ಅಂತ ಇಂಜಿನಿಯರ್ ಇದ್ದಾನೆ, ಅವನೊಂದು ನೆನಪು ಇಟ್ಕೋಬೇಕು ನಾವು, ನಿಮ್ಗೆ ಗೊತ್ತಾಗಲ್ಲ, ಅದು ನಾವು ವೇದಿಕೆಯಲ್ಲಿರೋರು. ಅವನ ಶ್ರಮ ಬಿಡಲೇ ಇಲ್ಲ, ಅವನು ಹಿಡ್ಕೊಂಡೇ ಓಡಾಡ್ತಿದ್ದೆ ನಾನು. ಈಗ ಆಯ್ತು ಬಿಡಿ, ಇಷ್ಟಾಗಿದೆ. ಆ ಸೇತುವೆ ಮಾಡಿದ್ದಕ್ಕಾದ್ರೂ ರಾಘಣ್ಣಗೆ, ಮೋದಿಗೆ, ಯಡಿಯೂರಪ್ಪನವರಿಗೆ ಒಂದು ಬೆಂಬಲ ಕೊಡದಿದ್ರೆ ಹೇಗೆ ಸಹೋದರಿಯರೇ ಹೇಳಿ? ನಾನು ಹೆಚ್ಚು ಮಾತಾಡೋಕೆ ಹೋಗಲ್ಲ, ಸಾಕಾಗೋಗಿದೆ ನಿಮ್ಗೆ ಕೂತ್ಕೊಂಡಲ್ಲಿ. ಮತ್ತು ನಾ ಹೇಳೋದು ಇನ್ನೂ 2 ವರ್ಷ ಬೇಕಿತ್ತು ಸರಿ ಮಾಡಿ ಕಟ್ಟಕ್ಕೆ ಆಗೋದು, ಮತ್ತೆ ಬರ್ತೀವಿ ನಾವು, ಫ್ಯಾನು ಗೀನು ಹಾಕೊಂಡು ಸುಸಜ್ಜಿತವಾಗಿ ಕಟ್ಕೊಂಡು ಬರ್ತೇವೆ ಅಂತ ಹೇಳ್ತಾ, ಈ ಸರಿ ಏನೇ ಆಗಲಿ ದಯವಿಟ್ಟು ಸಹಕಾರ ಕೊಡಿ, ಆಶೀರ್ವಾದ ಮಾಡಿ. ಇದು ಮೋದಿ ಎಲೆಕ್ಷನ್, ಇದು ಭಾರತದ ಚುನಾವಣೆ, ಕರ್ನಾಟಕದ ಅಲ್ಲ. ಇಲ್ಲಿ ಯಾವುದೋ ಕಾರಣಕ್ಕೆ ಚುನಾವಣೆ ಅಲ್ಲ, ಇಲ್ಲಿ ಯಾವುದೋ ಜಾತಿಗಾಗಿ ಅಲ್ಲ. ಜಾತಿ, ಧರ್ಮ, ಪ್ರದೇಶ ಮೀರಿ ಚುನಾವಣೆ ಆಗಬೇಕಿಲ್ಲ. ನೋಡಿ, ಬಂಗಾರಪ್ಪನವ್ರ ಬಗ್ಗೆ ನನಗೆ ಅತ್ಯಂತ ಗೌರವ ಇಟ್ಕೊಳ್ಳೋ ನಾನೊಬ್ಬ, ಕಾಗೋಡು ತಿಮ್ಮಪ್ಪನವ್ರ ಬಗ್ಗೆ ಅತ್ಯಂತ ಗೌರವದಿಂದ ಕಂಡನು ನಾನೊಬ್ಬ. ರಾಜ್ಕುಮಾರ್ ಕುಟುಂಬಕ್ಕೆ ನಿಮ್ಮೆಲ್ಲರಿಗೂ ಗೌರವ ಇದೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ ಆಗ್ತಾ ನಾನು ಇಲ್ಲಿ ಸಾಗರ ತಾಲೂಕಿನಲ್ಲಿ. ನಮ್ಗೆ ಗೌರವ ಇದೆ, ಬಂಗಾರಪ್ಪನ ಮಗಳು ಅಂತ ಗೌರವ ಇದೆ. ಆದರೆ ಚುನಾವಣೆಯಲ್ಲಿ ನಮ್ಮ ಈ ಸಮಸ್ಯೆಗಳನ್ನೆಲ್ಲ ಕರ್ಕೊಂಡು ಹೋಗಿ ತಗೊಂಡು ಹೋಗಿ ಆ ಮೇಡಮ್ಗೆ ಹೇಳಕ್ ಸಾಧ್ಯ ಇದೆಯಾ? ನೀವ್ಯಾರಾದ್ರೂ ಹೋಗಿ ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ನೀವ್ಯಾರು ಹೋಗಲ್ಲ ಬಿಡಿ, ನಾವ್ಯಾರು ಹೋಗಲ್ಲ, ಆ ಪಕ್ಷದವ್ರು ಹೋಗಕ್ಕೆ ಸಾಧ್ಯ ಇದೆಯಾ? ಈ ಕಾಂಗ್ರೆಸ್ ಅಭ್ಯರ್ಥಿ ಇದಾರಲ್ಲ, ಅವರು ರಾಜ್ಕುಮಾರ್ ಸೊಸೆ, ಬಂಗಾರಪ್ಪನವರ ಮಗಳು, ಕಾಗೋಡು ತಿಮ್ಮಪ್ಪನವರ ಸ್ನೇಹಿತರ ಮಗಳು, ಇದೆಲ್ಲ ಹೌದು. ಚುನಾವಣೆ ಗೆದ್ದು ಅವರನ್ನ ಯಾರು ಜನಸಾಮಾನ್ಯ ನೋಡ್ಲಿಕ್ಕೆ ಆಗ್ತಿದೆಯಾ, ಆ ಪಕ್ಷದ ಮುಖಂಡರು ನೋಡ್ಲಿಕ್ಕೆ ಆಗ್ತಿದೆಯಾ? ಹೇಳಿ ಹೇಳಿ ಅವರಿಗೆ. ಶಿವರಾಜ್ ಕುಮಾರ್ ಅಭಿಮಾನಿಯಾಗಿ ನಾವು ಗೌರವ ಕೊಡೋಣ, ಅವರು ಡ್ಯಾನ್ಸನ್ನು ಥಿಯೇಟ್ರಲ್ಲಿ ನೋಡೋಣ. ಆದರೆ ಚುನಾವಣೆಯಲ್ಲಿ ನೋಡಕ್ ಹೋದ್ರೆ ಯಾರು ಈ ಕೆಲಸ ಎಲ್ಲ ಮಾಡೋರು? ಯಾರು ಇನ್ನೂ ಸೇತುವೆಗಳು ಆಗ್ಬೇಕಿಲ್ಲ. ಮುಂದೊಂದು ದಿನ ಮುಪ್ಪನೇ ಸೇತುವೆನೂ ಆಗ್ಬೇಕಾಗತ್ತೆ ಇದೇ ಹೊಳಿಗೆ. ಮಾಡ್ತೇವೆ ನಾವು, ಯಾಕಾಗಲ್ಲ ನೋಡೋಣ. ನಮ್ಮ ಮೇಡಮ್ ಇಲ್ಲೇ ಇದ್ದಾರೆ, ನಮ್ಮ ಡಾಕ್ಟರ್. ಮಾತಾಡೋದು ತಪ್ಪಾಗ್ಬಿಡುತ್ತೆ, ನಾವು ತಪ್ಪು ತಿಳ್ಕೊಬೇಡಿ. ಈ ಮಾವಳಿಯರಿಗೆ, ಕಾಗೋಡು ತಿಮ್ಮಪ್ಪನವರಿಗೆ ಮತ್ತು ಗೋಪಾಲಕೃಷ್ಣ ಅವರಿಗೆ ಮುಪ್ಪಾನೆಯಲ್ಲಿ ಕೇವಲ 26 ಕಿಲೋಮೀಟರ್ ಆಗುತ್ತೆ. 76 ಕಿಲೋಮೀಟರ್ ಸುತ್ತಾಕಿ ಬರ್ತಿದ್ರಲ್ಲ, ಅಲ್ಲೊಂದು ಲಾಂಚ್ ಬಿಡಬೇಕು ಅಂತ ಅನಿಸಿರ್ಲಿಲ್ವಾ? ನಾಲ್ಕು ಬರ್ಬೇಕಾಗಿತ್ತು.
89ನೇ ಇಸ್ವಿಯಿಂದ ನಾವು ಅಲ್ಲಿ ಆಡಳಿತ ಮಾಡ್ತಿದ್ದಾರೆ ಈ ತಾಲೂಕಲ್ಲಿ. ಇದು ಯಾರನ್ನು ದೂಷಣೆ ಮಾಡೋ ಸಭೆ ಅಲ್ಲ, ನಾವೇನು ಮಾಡ್ತೀವಿ ಅಂತ ಹೇಳ್ಬೇಕಾದ ಸಭೆ. ನಾವೆಲ್ಲೂ ಬೈಯಕ್ಕೆ ಹೋಗ್ತಾ ಇಲ್ಲ, ಆದ್ರೆ ಅವ್ರು ಬೈತಾ ಹೋಗ್ತಾರೆ. ತಿಮ್ಮಪ್ಪನವ್ರಿಗೆ ಭಾಷಣ ಕೊಟ್ಬಿಟ್ರೆ ಈ ಸಾರಿ ಸಮ ಇದೆ ಸಿಕ್ಕಿನ ಹಾಗೆ ಆಗಿರೋ ಅಂತ ಎಂತ ಆಗಿರೋ ಭಾಷಣ ಕೊಟ್ಟರೆ ಸಾಕು ಬೈಕು. ಅದಕ್ಕೆ ಹೇಳ್ತೇನೆ, ತಿಮ್ಮಪ್ಪನ ಬಗ್ಗೆ ಗೌರವ ಇದೆ, ಗೌರವ ಕೊಡದಿದ್ದವ್ರನ್ನೂ ಮುತ್ತು ಕೊಡ್ತಾರೆ ಇವರು. ಇರಲಿ ಅವರು ಅವರು ಸ್ವಂತ. ಬಂಗಾರಪ್ಪನ ಬಗ್ಗೆ ಗೌರವ ಇದೆ, ಅವ್ರ ಮಗಳು ಅಂತ ಹೇಳಿ ನಾವು ಪ್ರೀತಿಸೋಣ, ಆದ್ರೆ ಓಟ್ ಕೊಡಬಾರ್ದು.